ಬ್ರಹ್ಮರಾಕ್ಷಸ ದಿಕ್ಕಿನಿಗೆ ಪಕ್ಕಡೆನ ಮಾರ
ಹಾ ಅಂದೆ ಸೀರಿಯಸ್ಲಿ ಸುಳ್ಳತ್ತು. ಖಾಲಿ ಮೋಡದ ಲೆಕ್ಕ ತಿಕ್ಕಿದ್ರಿ ಹಿಂಗೆ ರಡ್ಡು ಉಂಡೆ.
ಉಳಿತು ಉಂಡ ಎಲ್ಲುಂಡನಾ?
ಎಲ್ಲುಂಡತ್ತು ಜೀರಿಗೆ ಉಂಡೆ ಕೇಳನೆ ಸಾಯ್.
ಹಾ ಪಲ್ಲಿ ಬಗ್ಗೆ ನೀವು ಉಂಡ ದಿಕ್ಕಿನ ಮಣ್ಣು ಕೋಟೆ ಬಾಗಿಲಿದ್ರೆ
ಮಾ ಕೋಟ ಹಾಕಿಡ್ದು ಪಿದೆ ಬಂದಾಗ ಕೋಟ ಆಗಿಲ್ಲ ಉಲೈ ಕೋಟ ಆಗಿಡ್ದು ಮಾರಿ ಕಾಲೇಜ್ ಬರ್ಪ ಜಾಯಿಂಟ್ ರೋಡ್ ಇದ್ಯಾ?
ಗೊತ್ತನ್ ಹುಲ ಹಿಡ್ದುಲೈ.
ಆ ಉಲ ಹಿಡ್ದು ಐಟ ಬಿದೆ ಬಂದಾಗ ರಡ್ಡು ಬಲ್ಪ್ ಲೆಕ್ಕ ತೋಜೊಂದುಂಡು.
ಹಾ.
ವಿಡಿಯೋ ಪಾಡಿಯಾ ವಿಡಿಯೋ ಪಾಡಿ ವಿಡಿಯೋ ಬರೋಡೆ.
ನೀರು ಬರ್ಲೆ ನೀರು ಬರ್ಲೆ.
ವಿಡಿಯೋ
ಪಾಡೊಚ್ಚಿ ಉಂತುಲೆ ಎಂಕುಲು ಈರ್ ಪಾಡೊಚ್ಚಿ ಉಂತುಲೆ ಈರ್ ಪಾಡೊಚ್ಚಿ ದಮ್ಮು ಕಟ್ಟ ನಮ್ಮ ಕೆರಡಿಗೆ
ಬುಡ್ಲೆ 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 ನೀರು ಜಾಸ್ತಿ.
ಇರ ಎಂಚಿನ ಇಲ್ಲಿ ಪಾಡೊಚ್ಚಿ ಇಂದುಲ ಉಂತುಲೆ ಎಂಕುಲು ಜನ ಎಂಕುಲು ಬೊಕ.
ನೀವು ಒಂದು ಪ್ರೇತ ಇದೆ, ಪ್ರೇತಾತ್ಮ ಇದೆ, ಸಮಸ್ಯೆಗಳಿದೆ, ರಾತ್ರಿ ಕಾಣ್ತದೆ ಅಂತ ಹೇಳಿದರೆ ತಮ್ಮನ ಜೊತೆಗೆ ನೇರ ಕರೆ ಮಾಡಿ ಆ ಜಾಗಕ್ಕೆ ಬರ್ತಾನೆ. ಇಲ್ಲ ಆ ವಿಷಯದಲ್ಲಿ ನೇರ ಎದುರು ಎದುರು ಚರ್ಚೆ ಮಾಡಿ ಇಲ್ಲಿ ನಿಜವಾಗಿಯೂ ಪ್ರೇತದ ಉಪದ್ರವ, ಮಾನವನ ಉಪದ್ರವ ಅಂತ ನಾವು ನಿಮ್ಮಲ್ಲಿ ಚರ್ಚೆ ಮಾಡ್ತೇವೆ. ನಾವು ಸ್ಪಷ್ಟತೆಯನ್ನು ನಾವು ಕೊಡ್ತೇವೆ. ನಾವು ಈಗ ಎಲ್ಲ ಕಡೆಗಳಲ್ಲಿ ಸಮಸ್ಯೆಗಳಾದದ್ದು ಮಾನವನ ಸಮಸ್ಯೆ, ಮಾನವನಿಂದಾಗಿ ಪ್ರೇತ ಬ್ರಹ್ಮರಕ್ಕಸನ ಸಮಸ್ಯೆಗಳಲ್ಲ. ಮಾನವನ ನಿಮಗೆ ಮ ತಪ್ಪು ಮಾರ್ಗದರ್ಶನದಿಂದ ಜನರಿಗೆ ಕೊಡುವಂಥ ತಪ್ಪು ಚಿಂತನೆಗಳಿಂದ ಸಮಸ್ಯೆಗಳಾದದ್ದು ಇಲ್ಲಿ ಆಗುವಂಥದ್ದು ಆಗಿರುವಾಗ ಇತ್ತೀಚಿನ ಅನೇಕ ದಿನಗಳಲ್ಲಿ ಬ್ರಹ್ಮರಕ್ಕಸನ ಬಗ್ಗೆ ಒಂದಷ್ಟು ಮಾತುಗಳು ನಡೀತಾ ಇದೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ನಂಬಿಕಸ್ಥರ, ಒಂದು ನಂಬಿಕೆಯ, ಒಂದು ದೈವಭಕ್ತರ ನಾಡಿದು. ನಾವು ಪರಮಾತ್ಮನನ್ನು ನಂಬ್ತೇವೆ, ಮಹಾತ್ಮನನ್ನು ನಂಬ್ತೇವೆ, ಆತ್ಮವನ್ನು ನಂಬ್ತೇವೆ. ಹಾಗೆ ಎಲ್ಲ ವಿಚಾರಗಳಲ್ಲಿ ಈಗ ಇಂಥ ಪ್ರೇತಗಳನ್ನು ನಂಬ್ತೇವೆ. ದೈವಾರಾಧನೆಗೆ ಎಷ್ಟು ಮಹತ್ವವನ್ನು ಕೊಡ್ತೇವೋ ಅದೇ ರೀತಿ ನಾವು ಪ್ರೇತ ಪ್ರೇತಗಳಿಗೆ ಆರಾಧನೆಗಳು, ಪ್ರೇತವನ್ನು ನಂಬುವಂಥದ್ದು, ಪ್ರೇ ಪ್ರೇತಗಳನ್ನು ದೈವಗಳ ಸ್ಥಾನದಲ್ಲಿಟ್ಟು ನಾವು ಆರಾಧನೆ ಮಾಡುವಂಥ ಇಲ್ಲಿಯ ರೂಢಿ. ಆದರೆ ಇಂಥ ಒಂದು ಕೆಲವೊಂದು ಅಗೋಚರವಾದಂಥ ಒಂದು ಕೆಲವೊಂದು ಶಕ್ತಿಗಳ ಬಗ್ಗೆ ಅನೇಕ ಹಿರಿಯರ ಕಾಲದಿಂದಲೂ ಇಲ್ಲಿ ಮಾತುಗಳಿತ್ತು. ಈಗ ಅನೇಕ ದು ಒಂದು ದುರ್ಜನ ಪ್ರದೇಶಗಳಲ್ಲಿ, ಕಾಡುದಾರಿಗಳಲ್ಲಿ, ಕತ್ತಲೆಯ ಪ್ರದೇಶಗಳಲ್ಲಿ ಇಂಥ ಒಂದು ರೀ ಒಂದು ರೀತಿಯ ಅಗೋಚರವಾದಂಥ ಶಕ್ತಿ ಮತ್ತು ಮನುಷ್ಯನಿಗೊಂದು ಅನುಭವಗಳು ಬರುವಂಥದ್ದು ಸಹಜವಾಗಿತ್ತು. ಇದನ್ನು ನಮ್ಮ ಆಡು ಭಾಷೆಗಳಲ್ಲಿ ಇದನ್ನು ರಣ ಅಂತ ಕರೆದದ್ದು ಇದೆ, ಮಹಾಸತಿ ಅಂತ ಕರೆದದ್ದು ಇದೆ, ಬೇರೆ ಬೇರೆ ರೀತಿಯಲ್ಲಿ ನಾವು ಕರೆಯುವಂಥದ್ದು.
ಇದೆ, ಬ್ರಹ್ಮರಕ್ಕಸ ಅಂತ ಕರೀತಾರೆ. ಇದೆಲ್ಲವನ್ನು ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ. ಈಗ ಇರುವಂಥದ್ದು ಬ್ರಹ್ಮರಕ್ಕಸನಿಗೆ ಸಂಬಂಧಪಟ್ಟ ವಿಚಾರ. ನೋಡಿ, ಇಲ್ಲಿ ಬ್ರಹ್ಮರಕ್ಕಸ ಅಂತ ಹೇಳಿದರೆ ಉಳಿದ ಹಾಗೆ ಒಂದು ರೀತಿಯಂಥ ಒಂದು ಅಗೋಚರವಾದಂಥ ಒಂದು ಶಕ್ತಿಯನ್ನು ಇತ್ತೀಚಿನ ಕೆಲವೊಂದು ವಿಚಾರಗಳಲ್ಲಿ ಜ್ಯೋತಿಷ ಸಂಬಂಧಪಟ್ಟು, ದೈವಾರಾಧನೆ ಚಿಂತನೆಗೆ ಸಂಬಂಧಪಟ್ಟು ಇಂಥ ಈ ಬ್ರಹ್ಮ ರಾಕ್ಷಸ, ರಾಕ್ಷಸ ಬೇರೆ ಬೇರೆ ರೀತಿಯ ವಸ್ತುಗಳನ್ನು ನಮಗೆ ಅಗೋಚರ ಶಕ್ತಿಗಳನ್ನ ಜಾತಿ ವೈಭವೀಕರಣ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ದೈವಾರಾಧನೆಯ ಕಾಲದಲ್ಲಿ ಎಲ್ಲಿಯೂ ನಿಮಗೆ ದೈವಗಳಲ್ಲಿ ದೈವ ಅಂತಹ ಪ್ರೇತಾತ್ಮಗಳು ಆ ಪರಿಸರದ ಸುತ್ತ ಇರುವಂಥದ್ದು ಎರಡು ವಿಭಾಗಗಳಲ್ಲಿ. ಒಂದು ದೈವಗಳ ನರ್ತಕರೋ, ದೈವದ ಚಾಕಿರಿಮಾನಿಗಳೋ, ದೈವದ ಪಾತ್ರಿಗಳೋ, ಗಡಿಕಾರರೋ, ಆಯಾಯ ಗ್ರಾಮ ದೈವಕ್ಕೆ ಸಂಬಂಧಪಟ್ಟಂಥ ಒಂದು ಅವರಿಗೆ ಕಲಸದಾರಿಯಾಗಿ ಮುದ್ರೆಯಾಗಿ ಅವರಿಂದ ಗುರುತಿಸಲ್ಪಟ್ಟ ವ್ಯಕ್ತಿಗಳು ಪ್ರಾಯವಾಗಿ ಅಪಸ್ಮರ ಬಾಧೆಯಲ್ಲೋ ಮರಣಪಟ್ಟಾಗ ಆ ಪ್ರೇತಗಳನ್ನು ಅದೇ ದೈವ ಹಿಂಗಾರದ ಹಾಲೆಯಲ್ಲಿ ಆ ಕುಟುಂಬಕ್ಕೆ ಬಿಟ್ಟು ಕೊಡುವಂಥ ನಿಯಮಗಳಿತ್ತು. ಅದು ಹಿರಿಯರ ಕಾಲದಿಂದಲಿತ್ತು, ಈಗಲೂ ಇದೆ, ಈಗಲೂ ಇದೆ. ಈಗ ಮಾತ್ರ ಅದನ್ನು ಬೇರೆ ರೀತಿಯ ವೈದಿಕತೆಯ ರೀತಿಯಲ್ಲಿ ಒಂದು ರೀತಿಯ ಬೇರೆ ತಾಂತ್ರಿಕ ವಿಭಾಗಗಳಲ್ಲಿ ಒಂದು ಅದನ್ನು ಮಾಡ್ತಾ ಇದ್ದಾರೆ. ಬಹುಶಃ ದೈವಾರಾಧನೆಗೆ ಸರಿಯಾದ ನಿಯಮಗಳಲ್ಲ ಅದು. ಏನೇ ಇದ್ದರೂ ದೈವವೇ ಕೊಡುವಂಥದ್ದು. ಇನ್ನೊಂದು ಕಡೆಗಳಲ್ಲಿ ದೈವಗಳ ಕೈಯಲ್ಲಿ ಪ್ರೇತಗಳಿರ್ತದೆ. ಯಾಕಂತ ಹೇಳಿದರೆ ಇಲ್ಲಿ ತುಳುನಾಡಿನ ಗ್ರಾಮ ಪದ್ಧತಿಯಲ್ಲಿ ಎಲ್ಲ ಕಡೆಗಳಲ್ಲಿ ನಿಮಗೆ ಈಗ ಒಂದು ಮುಹೂರ್ತ ಅಂತ ಇದೆ, ದೈವಾರಾಧನೆಗೆ ಒಂದು ಆಗಿನ ಇದೆ. ಅದು ಹನ್ನೆರಡು ತಿಂಗಳ ಆರಾಧನಾ ನಿಯಮಗಳಂತೆ ಒಂದು ಕಾಲಾವಧಿ ನಡವಳಿಗಳನ್ನು ನಡೆಯುವ ಸಮಯದಲ್ಲಿ ಒಂದು ವಾರಕ್ಕೆ ಮುಂಚೆ ಈ ಕ್ಷೇತ್ರದಲ್ಲಿ ಇಂಥ ದೇವಸ್ಥಾನ ದೇವಸ್ಥಾನಗಳಲ್ಲಿ ಜಾತ್ರೆಗಳ ನಿಯಮಗಳು ನಡೀತದೆ ಎಂಬ ಒಂದು ಸೂಚನೆಯ ಒಂದು ಮುಹೂರ್ತವನ್ನು ಗೊನೆ ಮುಹೂರ್ತಗಳು, ಕೊಡಿ ಇಡುವೆ, ಕೊಪ್ಪರಿಗೆ ಇಡುವೆ, ಚೆಂಡು, ಕೋಳಿಗುಂಟೆಗೆ ಬೇರೆ ಬೇರೆ ಹೆಸರಿನಲ್ಲಿ ಕರೀತಾರೆ. ಈ ಮಧ್ಯದಲ್ಲಿ ಇಡೀ ಗ್ರಾಮವು ಭಾರಿ ಅಲರ್ಟ್ ಆಗಿರಬೇಕಾಗ್ತದೆ. ಯಾರಿಗೂ ಬೈಬಾರ್ದು, ಯಾರಿಗೂ ನೋವಬಾರ್ದು ಮಾಡಬಾರ್ದು, ಹೊರಗಿನಿಂದ ಬಂದಂಥ ಅತಿಥಿಗಳನ್ನು ಗೌರವಿಸಬೇಕು, ರಕ್ತಪಾತಗಳನ್ನು ಮಾಡಬಾರ್ದು, ಸಂಘರ್ಷ ಮಾಡಬಾರ್ದು. ಈ ಒಂದು ರೀತಿಯಲ್ಲಿ ತಾಳ್ಮೆಯಿಂದ ಸಜ್ಜನಿಕೆಯಿಂದ ನಡಿಬೇಕು. ಮತ್ತು ಎಲ್ಲರೂ ಆ ಒಂದು ಕ ದೈವದ ಕಾರ್ಯದಲ್ಲಿ ಭಾಗಿಗಳಾಗಬೇಕು, ಶುದ್ಧ ಮುದ್ರಿಕೆಯಲ್ಲಿ ಇರಬೇಕೆಂಬ ನಿಯಮಗಳಿದೆ. ಈ ಮಧ್ಯದಲ್ಲಿ ಯಾರಾದರೂ ಕುಡ್ಕೊಂಡು ಗಲಾಟೆ, ಸಂಘರ್ಷ, ರಕ್ತಪಾತ ಇದು ಬೇರೆ ಬೇರೆಯನ್ನು ಮಾಡಿದರೆ ಅಂತಹ ವ್ಯಕ್ತಿಗಳು ಅದರ ದೋಷದಿಂದ ಮರಣಪಟ್ಟಾಗ ಆ ದೈವದ ಕೈಗೆ ಬರ್ತಾರೆ. ಆಗ ನಿಮಗೆ ಅದನ್ನು ಅದನ್ನು ಸಹ ಅಲ್ಲಿಯೇ ಬಿಡು ಬಿಡಿಸು ಬಿಡಿಸಿ ಆ ಕುಟುಂಬಕ್ಕೆ ಕೊಡುವಂಥ ನಿಯಮಗಳಿದೆ. ಒಟ್ಟಿನಲ್ಲಿ ಇಲ್ಲಿ ಯಾರೇ ಇರ್ಬೋದು, ಏನೇ ಇರ್ಬೋದು, ಒಂದು ಅನಾಥ ಹೆಣಗಳು, ಅನಾಥ ವ್ಯಕ್ತಿಗಳು ಎಲ್ಲಿಯೂ ಸಾಯುವುದಿಲ್ಲ. ಎಲ್ಲರಿಗೂ ಅಲಿಯ ಕಟ್ಟು ಇಲ್ಲ ಮಕ್ಕಳ ಕಟ್ಟು ಎಂಬ ಎರಡು ಕಟ್ಟಿನ ಮಧ್ಯದಲ್ಲಿ ಅವರಿಗೆ ಅವರ ಜೀವಿತಾವಧಿಯಲ್ಲಿ ಇರ್ತಾರೆ. ಅವರು ಮರಣ ಆ ಪರಿಸರದಲ್ಲಿ ಬಂದರೆ ಆ ನಿಯಮದಂತೆ ಆ ಪ್ರೇತಗಳನ್ನು ಬಿಟ್ಟು ಕೊಡುವಂಥ ನಿಯಮ. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಅನೇಕ ವರ್ಷಗಳಿಂದ ಕಿ ಒಂದು ಜನರಿಗೆ ಒಂದು ಜಿಜ್ಞಾಸೆ ಇದೆ. ಬ್ರಹ್ಮ ರಕ್ಕಸ ಅಂತ ಹೇಳಿದರೆ, ರಕ್ಕಸ ಅಂತ ಹೇಳಿದರೆ ಮದುವೆಯಾಗದ ಬ್ರಹ್ಮಚಾರಿಗಳು ಸತ್ತಂಥ ವ್ಯಕ್ತಿಗಳು ಪ್ರೇತಾತ್ಮಗಳಾದರೆ ಬ್ರಹ್ಮ ರಕ್ಕಸ ಅಂತಲೂ ಕರೆಯುವಂಥದ್ದು ಕೆಲವರಲ್ಲಿ ಇದೆ. ಇನ್ನೊಂದು ಕಡೆ ನಿಮಗೆ ಮಲಿ ಮಕ್ಕಳ ಕಟ್ಟಿನಲ್ಲಿ ನಿಮಗೆ ಉಪನಯನಾದಿ ಷೋಡಶ ಸಂಸ್ಕಾರಗಳು ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಅವರ ರೀತಿಯ ಕಟ್ಟು ಕಟ್ಟುಪಾಡಿನಲ್ಲಿ ಇದ್ದವರು ಸತ್ತರೆ, ಜನಿವಾರ ಹಾಕಿದವರು ಸತ್ತರೆ ಬ್ರಹ್ಮ ಬ್ರಹ್ಮ ರಾಕ್ಷಸ ಆಗುವಂಥದ್ದು ಕೆಲವರಲ್ಲಿ ರೂಢಿಯಲ್ಲಿದೆ. ಒಟ್ಟಿನಲ್ಲಿ ಈಗ ನಮ್ಮ ಈ ತುಳುನಾಡ ದೈವಾರಾಧನೆಯ ನಿಯಮದ ಪ್ರಕಾರ ಒಂದು ವಿಂಗಡನಾತ್ಮಕವಾದಂಥ ಒಂದು ಹೆಸರು ಬ್ರಹ್ಮ ರಾಕ್ಷಸ ಎಂಬುದು ಒಂದು ಪ್ರೇತಕ್ಕೆ ವಿಶೇಷವಾಗಿ ಹೆಸರನ್ನು ಗೌರವ ಸೂಚಕವಾಗಿ ಯಾರ ಇಟ್ಟಿರಬಹುದಿಲ್ಲದೆ, ಆದರೆ ಯಾರೇ ಇರಲಿ, ಜಗದ್ಗುರುವೇ ಆಗಿರಲಿ, ಭಾರತ ದೇಶದ ಒಂದು ಅತ್ಯುನ್ನತ ಸ್ಥಾನದಲ್ಲಿರುವಂಥ ರಾಷ್ಟ್ರಪತಿ, ಮುಖ್ಯಮಂತ್ರಿ ಬೇರೆ ಬೇರೆ ಇರಲಿ, ಅಲ್ಲ ಜ್ಞಾ ಯಾರು ಜ್ಞಾನಿಯೇ ಇರಲಿ, ಒಬ್ಬ ಕವಿಯೇ ಇರಲಿ, ಒಬ್ಬ ಗಡಿಗಾರ ಯಾರೇ ಸಾಯಲಿ, ಒಂದು ಸ್ವಾಮೀಜಿಯೇ ಸಾಯಲಿ, ಮರಣ ಪಟ್ಟ ಪಟ್ಟ ನಂತರ ಅವರು ಎಲ್ಲರೂ ಪ್ರೇತಾತ್ಮಗಳಾಗ್ತಾರೆ. ಅವರವರೊಂದು ಅಲಿಯ ಕಟ್ಟಿನ ನಿಯಮದ ಪ್ರಕಾರ, ಮಕ್ಕಳ ಕಟ್ಟಿನ ನಿಯಮದ ಪ್ರಕಾರ ವಿಂಗಡನಾತ್ಮಕವಾಗಿ ಆಚರಣೆ ಆಗ್ತದೆ ವಿನ ಎಲ್ಲರೂ ಪ್ರೇತಾತ್ಮಗಳೇ, ಎಲ್ಲರೂ ಪ್ರೇತಾತ್ಮಗಳೇ. ಇದರಲ್ಲಿ ಬ್ರಹ್ಮರಾಕ್ಷಸ ಎಂಬುದು, ಇಂಥವರು ಸತ್ತರೆ ಬ್ರಹ್ಮರಾಕ್ಷಸ ಎಂಬುದನ್ನು ಮನ ಮನುಷ್ಯ ಗುರುತಿಸಿದ್ದು. ಯಾಕಂತ ಹೇಳಿದರೆ ಈಗ ಅನೇಕ ಕಡೆಗಳಲ್ಲಿ ನೋಡಿ ನೀವು ರಾತ್ರಿಗಳ ಇವತ್ತಿಗೂ ಅಗೋಚರವಾದಂಥ ರಾತ್ರಿ ನಿಮಗೆ ನಿಶಬ್ದವಾದಾಗ, ಪ್ರಕೃತಿ ಮೌನಕ್ಕೆ ಶರ ಹೋದಾಗ, ನೀವು ನೀವು ನಿಮ್ಮ ಯಾವುದೇ ಒಂದು ಮನೆಯಲ್ಲಿಯೋ ಬಂಗ್ಲೆಯಲ್ಲಿಯೋ ಚಾವಡಿಯಲ್ಲಿಯೋ ಗುತ್ತಿನ ಮನೆಯಲ್ಲಿಯೋ ನೀವು ಎಲ್ಲವನ್ನು ಬಂದ್ ಮಾಡಿ ಏಕಾಂಗಿಯಾಗಿ ನೀವು ಮಲಗಿ ನೋಡಿದಾಗ ಬೇರೆ ಬೇರೆ ರೀತಿಯ ಶಬ್ದಗಳು ನಮ್ಮ ಮನೆಯೊಳಗಡೆ ಸಂಭವಿಸ್ತದೆ. ನೀವು ಮೌನವಾಗಿ ಒಂದು ಕಡೆ ನಿಂತರೆ ಒಂದು ಬೇರೆ ಬೇರೆ ಥರದ ಶಬ್ದಗಳು ನಮಗೆ ಶಬ್ದಗಳು ಕಿವಿಗೆ ಕೇಳ್ತಾ ಕೇಳ್ತಾ ಇರ್ತದೆ. ಅದನ್ನೇ ಅದನ್ನೇ ನೀವು ಗಮನಿಸಿ, ಅದು ಎಲ್ಲಿಯೂ ನಿಮಗೆ ಅದನ್ನೇ ಬಾಗಿಲು ಬಡಿದಾಗ ಆಗೋದು, ಯಾವುದೋ ಒಂದು ಸ್ವರ ಕೇಳುವಂತಾಗೋದು, ಇದು ಎಲ್ಲವೂ ಜಡವಸ್ತುಗಳಿಗೂ ಒಂದು ಚಲನೆಯ ಒಂದು ವ್ಯತ್ಯಾಸವನ್ನು ಮಾಡುವಂಥ ಪರಿಸ್ಥಿತಿ ಇದೆ. ಅದು ಇವತ್ತಿಗೂ ನೀವು ರೈಲ್ವೆ ಟ್ರ್ಯಾಕ್ಗಳಲ್ಲಿ ಬರುವಂಥ ಆ ಜಾಯಿಂಟ್ ಈಗ ಇಲ್ಲ, ಅದು ಆ ಟಕ್ ಅಂತ ಶಬ್ದ, ಮತ್ತು ಕರೆಂಟಿನ ವೈರ್ ಜೋತು ಬೀಳುವುದು ಮತ್ತು ಬಿಡುವಂಥದ್ದು ಆ ಸಮಯದಲ್ಲಿ, ಮತ್ತು ಮರಗಳಿಗೆ ಒಂದಕ್ಕೊಂದು ಜಾಯಿಂಟ್ ಮಾಡಿದ ಎಲ್ಲ ಕಡೆ ಜಡವಸ್ತುವಿನಲ್ಲಿ ಇಂತಹ ಶಬ್ದಗಳು ಡೇ ಹಗಲು ರಾತ್ರಿಗಳು ಸಂಭವಿಸ್ತಾನೆ ಇರ್ತದೆ. ನಮಗೆ ರಾತ್ರಿ ಮೌನಕ್ಕೆ ಶರಣಾದಾಗ ಕೆಲವು ಶಬ್ದಗಳು ಸ್ಪಷ್ಟವಾಗಿ ನಮ್ಮ ಇಂದ್ರಿಯಕ್ಕೂ ಕಿವಿಗೆ ಗೋಚರವಾಗುತ್ತದೆ. ಅನೇಕ ಜನರು ಇದನ್ನೇ ಪ್ರೇತಗಳಂತ ಗುರುತಿಸುವಂಥದ್ದು ಇದೆ ಇದೆ. ಆಗಿರುವಾಗ ಪ್ರೇತಾತ್ಮ ಸತ್ಯವ ನೂರಕ್ಕೆ ನೂರು ಸತ್ಯ, ಆರಾಧನೆಗಳಿಂದ ಬಿಡಿಸುವಂಥದ್ದು ಸತ್ಯ. ಆ ಸಮಸ್ಯೆಗಳು ದೈವದ ಕೈಯಲ್ಲಿದ್ದರೆ ಅದು ಸ್ವಲ್ಪ ವ್ಯವ ಅವ್ಯವಸ್ಥೆಗಳಾಗ್ತದೆ, ಅಲ್ಲಿ ಆರಾಧನೆ ನಿಮಗೆ ತೊಂದರೆ ಆಗ್ತದೆ, ಇದು ಸತ್ಯ. ಇದನ್ನು ಬಿಡಿಸುವಂಥ ರೀತಿಯೂ ದ್ರಾವಿಡ ಪರಂಪರೆಯಲ್ಲಿ ಸರಳ ರೀತಿಯಲ್ಲಿ ಮಾಡಿದ್ದಾರೆ. ಬಹುಶಃ ಈಗ ಅದನ್ನು ಒಂದು ರೀತಿಯಲ್ಲಿ ನಾಟಕೀಯವಾಗಿಯೋ ಕಣ್ಣಿಗೆ ಮನೋರಂಜನೆಯಾಗಿಯೋ ಒಂದು ಬೇರೆ ಒಂದು ವೈದ್ಯಕೀಯ ರೀತಿಯಲ್ಲಿ ಬಣ್ಣ ಬಣ್ಣದ ನೀರಿನೊಂದಿಗೆ ಮತ್ತು ನಿಮಗೆ ಸೂಟೆಗಳಲ್ಲಿ ಬಡ್ ಬಡ್ದಾಡ್ಕೊಂಡು ಹೋಗೋದು, ಹೊರಲಾಡೋದು, ಮತ್ತು ತೆಂಗಿನಕಾಯಲ್ಲಿ ಬಿಡಿಸೋದು, ಬೇರೆ ಬೇರೆ ರೀತಿಯಂಥ ಒಂದು ರೀತಿ ಒಂದಷ್ಟು ಮಂಡಲಗಳನ್ನು ಹಾಕೋದು, ಒಂದಷ್ಟು ಅಘೋರ ಹೋಮಗಳನ್ನು ಮಾಡೋದು, ಇದು ಯಾವುದಕ್ಕೂ ತುಳುನಾಡಿನ ಯಾವ ಪ್ರೇತಗಳು ನಿಮಗೆ ಇದಕ್ಕೆ ಬರುವಂಥದ್ದಿಲ್ಲ, ಭಾಗವತಕ್ಕೆ ಬರುವುದಿಲ್ಲ ಬರುವುದಿಲ್ಲ. ಇದು ಎಲ್ಲವೂ ನಿಮಗೆ ಒಂದು ಕ್ಷಣ ಮಾನಸಿಕವಾದಂಥ ಸಂತೃಪ್ತಿಗೆ ಬರುವಂಥದ್ದು. ಆಗಿರುವಾಗ ಈಗಿನ ಈಗ ಬ್ರಹ್ಮರಾಕ್ಷಸ ಎನ್ನುವಂಥ ಶಕ್ತಿಗಳು ಈಗಲೂ ಮೊಬೈಲಿಗೂ ನಮಗೆ ಸಿಗ್ತದೆ ಅಂತ ಹೇಳಿದರೆ ಸ್ವಲ್ಪ ಇದು ಆಲೋಚನೆ ಮಾಡುವಂಥ ವಿಚಾರ. ಯಾಕಂತ ಹೇಳಿದರೆ ಆ ಕಾಲದಲ್ಲಿ ಎಲ್ಲವೂ ಕರೆಂಟ್ಗಳಿರಲಿಲ್ಲ, ಜನಸಂದಣಿಗಳಿರಲಿಲ್ಲ, ಮಾರ್ಗಗಳಿರಲಿಲ್ಲ, ಜನರೆಲ್ಲ ಹೋಗುವಂಥ ದಾರಿಗಳಲ್ಲೆಲ್ಲ ಕತ್ತಲೇ ಇರ್ತಿತ್ತು. ಆ ಸಮಯದಲ್ಲೂ ನಮಗೆ ಇವತ್ತಿಗೂ ನಮ್ಮ ಹಿರಿಯರು ಹೇಳಿದ್ದು ನೆನಪಿದೆ, ಅನೇಕ ಜನಗಳು ಮೂರ್ತೆ ತಾಳೆ ಮರದ ಮೂರ್ತೆ ತೆಗಿಲಿಕ್ಕೆ ಹೋಗುವವರು, ಬೇರೆ ಬೇರೆ ಬೀರು ಸಂಧಿ ಪಾರ್ದಾನಗಳನ್ನ ಮಾತು ಮಾತಾಡ್ಕೊಂಡು ಹೋಗ್ತಿದ್ರು. ಗದ್ದೆಗೆ ಹೋಗುವವರು, ಕಾಡಿಗೆ ಹೋಗುವವರು, ದ ಉಳ್ಳಿಕೋ ಎಲ್ಲ ಏಕಾಂಗಿಯಾಗಿ ಹೋದಾಗ ಇಂಥ ಶಬ್ದಗಳು ತನ್ನ ಶಬ್ದದ ತರಂಗಗಳಲ್ಲಿ ಅನೇಕ ಶಬ್ದಗಳನ್ನ ದೂರ ಮಾಡುವಂಥ ಶಕ್ತಿ ಹೊಂದಿದ್ದರಿಂದ ಅನೇಕ ಜನರು ಇಂಥ ಸಂಧಿ ಪಾರ್ದಾನಗಳು ಹೇಳ್ಕೊಂಡು ಹೋಗುವಂಥದ್ದನ್ನು ನಾವು ಕೇಳಿದ್ದೇವೆ. ಆ ಸಮಯದಲ್ಲಿ ಅಂಥ ಅನುಭವಗಳಾದವರಿದೆ. ಅನೇಕ ಕಡೆಗಳಲ್ಲಿ ಮಲಗ ಮರಗಳನ್ನು ಗದರಿಸೋದು, ಮರಗಳನ್ನು ಮರಗಳು ಶಬ್ ಮರದಲ್ಲಿ ಶಬ್ದ ಆಗುವುದು, ಮತ್ತು ಏನೇನೋ ಬೇರೆ ಬೇರೆ, ಯಾಕಂದರೆ ಈ ಪ್ರಕೃತಿಯಲ್ಲಿ ಬೇರೆ ಬೇರೆ ರೀತಿಯ ಅಗೋಚರವಾದಂಥ ಶಕ್ತಿಗಳು ವಿಚಾರಗಳು ಇದ್ದುದರಿಂದ ಇಂಥಗಳೆಲ್ಲ ಅನುಭವಕ್ಕೆ ಬಂದೆ. ಆವಾಗ ಈಗ ನಿಮಗೆ ಹತ್ತುವರೆ ಗಂಟೆಗೂ ಬ್ರಹ್ಮರಕ್ಷಸ ಕಾಣ್ತಾನೆ, ಹನ್ನೊಂದು ಗಂಟೆಗೂ ಪ್ರೇತಗಳು ಕಾಣ್ತದೆ, ನಿಮಗೆ ಇದು ಬರ್ತದೆ, ಮೊಬೈಲಲ್ಲೂ ಸಿಗ್ತದೆ, ಮಾತಾಡಲಿಕ್ಕೂ ಸಿಗ್ತದೆ. ಈಗ ಇರುವಾಗ ಹಾಗಾದರೆ ಈಗ ಇಂಥ ಪ್ರೇತಗಳು ಎಲ್ಲಾದರೂ ಸಿಕ್ಕಿದರೆ ಇನ್ನು ಯಾರಾದರೂ ಅವರ ಮೇಲೆ ಪರ್ಸನಲ್ ಲೋನ್ ತೆಗೆದು ಏನಾದರೂ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆದೀತ? ಇದು ನಮಗೆ ಭಯ ಆಗ್ತಾ ಇದೆ. ಯಾಕಂತ ಹೇಳಿದರೆ ಈಗ ಎಲ್ಲವನ್ನೂ ಪ್ರೇತದ ಮೇಲೆ, ದೈವದ ಕಾಲದಲ್ಲಿ ನಮ್ಮ ದೈವಕ್ಕೆ ಬೆಲೆ ಇಲ್ಲದ ಸ್ಥಿತಿಯಾಗಿದೆ. ಅಂತ ಹೇಳಿದರೆ ಎಲ್ಲವೂ ದೈವಕ್ಕಿಂತ ಜಾಸ್ತಿ ಎಲ್ಲ ಕಡೆ ಪ್ರೇತ ಬಂತು, ಅಲ್ಲಿ ಬಂತು. ಮನೆಯಲ್ಲಿ ನೋಡಿದರೆ ಪ್ರಶ್ನೆಯಲ್ಲಿ ಹೋದರೆ ಪ್ರೇತ ಬ್ರಹ್ಮರಾಕ್ಷಸ, ಮತ್ತು ನಿಮಗೆ ಅಷ್ಟಮಂಗಲ ಇಟ್ಟರೆ ಪ್ರೇತ ಬ್ರಹ್ಮರಾಕ್ಷಸ, ನೀವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬ್ರಹ್ಮರಾಕ್ಷಸ, ಅದು ಇಲ್ಲಿಯವರೆಗೆ ಏನು ಶಕ್ತಿ ಇಲ್ಲದಿದ್ದರೆ ಅಲ್ಲೇ ಒಂದು ಕಲ್ಲು ಹಾಕಿ ಅದಕ್ಕೆ ಬ್ರಹ್ಮರಾಕ್ಷಸನನ್ನು ನಂಬಿ ನೀವು ಹಾಲು ಪಾಯಸ ಇಡಿ. ಇದು ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಬಹುಶಃ ಮುಂದುವರಿದ ರೀತಿಯಲ್ಲಿ ಧಾರ್ಮಿಕ ನಂಬಿಕೆಗಳಲ್ಲಿ ಒಂದು ಕಠಿಣ ಕಟ್ಟುಪಾಡಿನ ನಿಯಮಗಳ ಜೊತೆ ಬದುಕಿದಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ನಿನ್ನೆ ಬ್ರಹ್ಮರಾಕ್ಷಸ ಪ್ರೇತ ಇದರ ಬಾಧೆಗಳು ಜಾಸ್ತಿ ಆಗ್ತವೆ ಅಂತ ಹೇಳಿದರೆ ಇದಕ್ಕೆ ಏನರ್ಥ? ಈಗ ನಿಜವಾಗಿಯೂ ಜನಗಳು ಈಗ ಪ್ರೇತಗಳಿಂದ ಸಮಸ್ಯೆ ಆದದಲ್ಲ, ಕೆಲವು ಮಾನವರಿಂದ ಸಮಸ್ಯೆ ಆಗಿ ಇಂಥ ಬ್ರಹ್ಮರಕ್ಕಸರೆಲ್ಲ ಹುಟ್ಟಿದ್ದಾರೆ, ಇಂಥ ಪ್ರೇತಗಳು ಹುಟ್ಟಿದ್ದಾರೆ. ಮಾನವನ ಮಾನವನನ್ನು ನಂಬದ ಸ್ಥಿತಿ ಆಗಿದೆ ಈಗ. ಈಗ ಇಲ್ಲಿ ಸಮಸ್ಯೆ ಆದದ್ದು ಪ್ರೇತಗಳಿಂದಲ್ಲ, ಮಾನವನಿಂದ. ಯಾಕಂತ ಹೇಳಿದರೆ ನೋಡಿ, ಎಲ್ಲಿಯಾದರೂ ಒಂದು ದೇವಸ್ಥಾನ ದೇವಸ್ಥಾನಗಳಲ್ಲಿ ನಾವು ಪ್ರಶ್ನೆಗಳನ್ನು, ಅಷ್ಟಮಂಗಲ ಪ್ರಶ್ನೆಗಳನ್ನು, ತಾಂಬೂಲ ಪ್ರಶ್ನೆಗಳನ್ನು, ದೀಪ ಪ್ರಶ್ನೆಗಳನ್ನು, ದೈವದ ನೋಡಿ, ಇದೆಲ್ಲವಲ್ಲಿ ಕಾಣುವಂಥದ್ದು ನೋಡಿ ಅಂತೆ ನೀವು. ಈಗ ಈ ಭಾಗದಲ್ಲಿ ಅಪಸ್ಮರ ಬಾಲಗಳಾಗಿದೆ, ಇಲ್ಲಿ ಒಂದು ಪ್ರೇತ ಇದೆ, ಇಲ್ಲಿ ಒಂದು ಬ್ರಹ್ಮರಾಕ್ಷಸ ಇದೆ. ಇದು ಬಾಯ್ಪಾಠ ಆಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಜ್ಯೋತಿಷ ಎಷ್ಟು ಕಡೆ ಪ್ರಶ್ನೆಗಳನ್ನು ಇಟ್ಟಿದ್ದ, ಅಲ್ಲಿ ಎಲ್ಲ ದರ್ಶನ ಪಾತ್ರಿಗಳು ಪ್ರಶ್ನೆಯವರ ಬಾಯಲ್ಲಿರುವಂಥದ್ದು ಒಂದೇ ಮಾತು. ಅದರ ನಂತರ ಬರುವಂಥದ್ದು ಅದಕ್ಕೆ ಅಘೋರ ಹೋಮ ಮಾಡಿ, ಸುದರ್ಶನ ಹೋಮ ಮಾಡಿ, ಅದು ಮಾಡಿ, ಅಲ್ಲಿಗೆ ಹೋಗಿ ದಕ್ಷಿಣ ಭಾರತ ಸುತ್ತು ಬನ್ನಿ, ಇದನ್ನೆಲ್ಲ ಹೇಳ್ತಾರೆ. ನೋಡಿ, ಇಲ್ಲಿ ನಿಜವಾಗಿಯೂ ಸಮಸ್ಯೆ ಆದದ್ದು ಇಂಥ ಪ್ರಶ್ನೆಯನ್ನು ಇಡುವವರಿಗೆ ಅನೇಕ ಕಡೆಗಳಲ್ಲಿ ಇವತ್ತಿಗೂ ನೋಡಿ ದೇವಸ್ಥಾನಗಳಲ್ಲಿ ಕಿಟಕಿ, ಸರಿಯಾದ ಕಿಟಕಿಗಳಿಲ್ಲದ, ಗಾಳಿ ಬೆಳಕುಗಳು ಬರದ ಅನೇಕ ನಿಮಗೆ ನಿಮಗೆ ದೈವಗಳ ಮಾಡಗಳು, ದೇವಸ್ಥಾನ ದೇವಸ್ಥಾನಗಳನ್ನು ಇವತ್ತು ನಿಮಗೆ ತೋರಿಸಿಕೊಡಬಹುದು ನಿಮಗೆ ಬೇಕಿದ್ರೆ. ಇದು ಎಲ್ಲಿಯೂ ಕಾಣುವುದಿಲ್ಲ. ಒಂದು ದೈವಗಳ ಆರಾಧನೆ ಅಂತ ಹೇಳಿದರೆ ಒಂದು ಮನುಷ್ಯನ ಸಂಕಲ್ಪದಂತೆ ಇರುವಂಥದ್ದು. ಒಬ್ಬ ಮನುಷ್ಯನಿಗೆ ಯಾವ ರೀತಿ ಗಾಳಿ ಬೆಳಕಿನ ಅವಶ್ಯಕತೆ ಇದೆಯಾ, ನಮಗೆ ಫ್ಯಾನು ಅಲ್ಲ ಎ ಸಿ ಏನೇನು ಬೇಕಾ ಅದೇ ರೀತಿ ತಂಪಾಗಿ ಕೂತುಕೊಳ್ಳಬೇಕು. ಎಲ್ಲವೂ ನಿಮಗೆ ಪ್ರಾಕೃತಿಕ ವಸ್ತುಗಳಿಂದ, ಮರದ ಮುಚ್ಚಿಗೆಯಿಂದ, ಮಣ್ಣಿನ ಅಂಚು ಅಂಚಿನಿಂದ ಒಟ್ಟು ಶಿಲಮಯವೋ ಏನಾದರೂ ತಂಪಲ್ಲಿ ಇರಬೇಕಂತ ಇದೆ. ಈಗ ಅನೇಕ ದೇವಸ್ಥಾನಗಳು ಯಾವ ರೀತಿ ಇದೆ, ದೇವಸ್ಥಾನಗಳು ಯಾವ ರೀತಿ ಇದೆ, ನಿಮಗೆ ಎಲ್ಲವೂ ಸಿಮೆಂಟಿನಿಂದ ಬಂದು ಕೂಡಿರ್ತದೆ. ಅದರ ಜೊತೆಗೆ ಇನ್ನೂ ನಮಗೆ ನಮಗೆ ಮಾನವನಿಗೆ ಸುಖ ಬರಲಿಕ್ಕೋಸ್ಕರ ಇಡೀ ಕಬ್ಬಿಣದ ಶೀಟುಗಳನ್ನು ಹಾಕ್ತೇವೆ. ಯಾವ ದೇವಸ್ಥಾನದಲ್ಲಿ ನಿಮಗೆ ಗಂಟೆಗಟ್ಟಲೆ ಕೂತ್ಕೊಳ್ಳಿಕ್ಕೆ ಆಗ್ತದೆ ನೋಡ, ಯಾವುದಾದ್ರೂ ಪಾಗರದಲ್ಲಿ ನೀವೊಂದು ಗಂಟೆಗಟ್ಟಲೆ ತನುವಾಗಲಿ ಅಂತ ಮುಂಚಿನ ದೇವಸ್ಥಾನ ದೇವ ದೇವಸ್ಥಾನ ಮರ ಬಣಗಳೆಲ್ಲ ಬದಿಯಲ್ಲಿ ಕೂತ್ರೆ ನಮಗೆ ನಮಗೆ ಅದು ತಂಪಾಗ್ತಿತ್ತು. ಎಲ್ಲಿ ತಂಪಾಗ್ತಾ ಇದೆ ಈಗ? ಈಗ ಯಾವುದೇ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಪಾಗರದಲ್ಲಿ ಕೂತ್ರೆ ಹತ್ತಿಪ್ಪತ್ತು ನಿಮಿಷಲ್ಲೇ ಒಂದು ಮಗುವನ್ನು ಮಲಗಿಸಿ ನೋಡಿ, ಆ ಮಗು ಇಷ್ಟೇ ಸಮಯದಲ್ಲಿ ಕೂಗ್ಲಿಕ್ಕೆ ಆರಂಭ ಆಗ್ತದೆ, ಮಗುವನ್ನು ಹೊರಗೆ ತರಲೇಬೇಕಾಗ್ತದೆ. ಕಾರಣ ಏನು? ಪೂರ್ತಿ ನಮ್ಮ ದೈವಾರಾಧನೆಯ ನಿಯಮಕ್ಕೆ ತದ್ವಿರುದ್ಧವಾಗಿ ಎಲ್ಲ ಕಡೆ ಈ ಕಬ್ಬಿಣದ ಶೀಟುಗಳನ್ನು ಹಾಕಿ ಅಲ್ಲಿಯ ಪರಿಸರಗಳನ್ನು ನಾವು ಹಾಳು ಮಾಡಿದ್ದೇವೆ. ಒಂದು ಪೂಜೆಗಳು ನಡೆಯುತ್ತೆ ಅಲ್ಲಿ ನೋಡಿ. ನಾನು ನಿನ್ನೆ ಮೊನ್ನೆ ಕೆಲವು ಕಡೆ ಕೆಲವು ಕಡೆ ಹೋಗ ಎಲ್ಲಿಯಾದರೂ ನಾಗನಿಗೆ ಸಂಬಂಧಪಟ್ಟಂಥ ದೊಡ್ಡ ದೊಡ್ಡ ಮಂಡಲಗಳು, ಅಘೋರ ಹೋಮಕ್ಕೆ ಬೇಕಾಗುವಂಥ ಅಲ್ಲಿ ದೇವತ ದೇವಸ್ಥಾನ ಅಂತ ಇಲ್ಲ, ದೇವಸ್ಥಾನ ಇಲ್ಲ, ಮ ಬನ ಅಂತ ಇಲ್ಲ, ಅಲ್ಲಿ ಅಸ್ರಗಿರಿಯ ಕೋಲಿಹಾರ ಕೊಡುವ ಜಾಗ ಅಂತಲ್ಲ. ಎಲ್ಲಿ ಹೋದರೂ ನಿಮಗೆ ಮಂಡಲ ಹಾಕುವುದು, ಪೂಜೆ ಮಾಡೋದು, ಆರತಿ ಬೆಳಗುವುದು, ದೀಪ ಬೆಳಗುವುದು, ಗಂಟೆ ಬಡಿಯುವುದು, ಜಾಗಟೆ ಬಡಿಯುವುದು ಅಭ್ಯಾಸ ಆಗುದು. ಪೂಜೆ ಆಗಲಿಕ್ಕೆ ಯಾರೇ ಒಬ್ಬ ನರ್ತಕನಿರಲಿ, ಒಬ್ಬ ವೈದಿಕನಿರಲಿ, ಪೂಜೆಗೆ ಒಂದು ಜಾಗವನ್ನು ಕೊಟ್ಟಾಗ ಆ ಪೂಜೆ ಆಗಲಿ ನಿಯಮಗಳು ಎಲ್ಲವನ್ನು ಮುಗಿದು ಅಲ್ಲಿಂದ ಹೊರಗಡೆ ಬರಬೇಕಿದ್ರೆ ಆತ ಆ ಜಾಗವನ್ನು ಸ್ವಚ್ಛ ಮಾಡಿ ನೀರಿನಿಂದ ಯಥಾಸ್ಥಿತಿ ಮುಂಚೆ ಯಾವ ರೀತಿ ಇತ್ತು ಅದೇ ರೀತಿಯನ್ನಾಗಿ ಮಾಡಬೇಕಂತ ನಿಯಮ ಇತ್ತು. ಆದರೆ ಇವತ್ತು ಏನಾಗ್ತಾ ಇದೆ, ಲಾಠಿ ಚಾರ್ಜ್ ಆದ ಜಾಗದಲ್ಲಿ ಯಾವ ರೀತಿ ನಿಮಗೆ ಕಾಣಬಹುದು ಅದೇ ರೀತಿ ಒಂದು ಪೂಜೆಯಾದ ಜಾಗದಲ್ಲಿ ದಿನಕ್ಕೆ ಮೂರು ನಾಲ್ಕು ದಿನದವರೆಗೂ ಅಲ್ಲಿ ಗುಡಿಸದೆ, ಒಣಗಿಸದೆ, ಅಲ್ಲಿ ನೀರು ಹಾಕದೆ ಎಲ್ಲ ರೀತಿಯಲ್ಲಿ ಇರ್ತದೆ. ಇದು ಬರ್ತದ ಪ್ರಶ್ನೆಯಲ್ಲಿ. ಇಂಥ ಅನರ್ಥಗಳಿಂದ ಸಮಸ್ಯೆಗಳು ತೋರಿ ತೊಂದರೆಗಳು ಬರುವುದಲ್ಲದೆ ಬ್ರಹ್ಮ ರಾಕ್ಷಸ ಪ್ರೇತ ಬಾಧೆಗಳು ಇದೆಲ್ಲಗಿಂತ ಇಲ್ಲ ಸಮಸ್ಯೆಗಳಾದದ್ದಲ್ಲ. ಮಾ ಸ್ವಯಂ ಮಾನವನ ಸ್ವಯಂಕೃತ ಅಪರಾಧದಿಂದ ನಮ್ಮ ತುಳುನಾಡಿನ ದೈವಾರಾಧನೆಯಲ್ಲಿ ಹಿರಿಯರು ತೋರಿಸಿದ ಅನೇಕ ಸಂಪ್ರದಾಯಗಳನ್ನ ಮರೆಮಾಚಿ ಆಧುನೀಕರಣದ ನೆಪದಲ್ಲಿ ಈಗಿನ ವ್ಯವಸ್ಥೆಗಳಲ್ಲಿ ತನ್ನ ವ್ಯ ವಿಶೇಷ ಅಲ್ಲಿಯ ನಿಯಮಗಳನ್ನು ವ್ಯತ್ಯಾಸ ಮಾಡಿದ್ದರಿಂದ ಇಂಥ ಸ್ಥಿತಿಗಳು ನಿರ್ಮಾಣ ಆಗಿದೆ. ಒಬ್ಬ ಮನುಷ್ಯನಿಗೆ ತಿಳ್ ತಿಳ್ಕೊಳ್ಳಿ, ಈಗ ಆ ತನಗೊಂದು ಸರಳವಾದ ಆಹಾರ ತಿಂದು ಏನಾರ ಒಂದು ಇದ್ದರೆ ಏನು ಸಮಸ್ಯೆ ಆಗುವುದಿಲ್ಲ. ತಲೆನೋವು ಬಂದರೆ ಇಡೀ ದಿನ ಅವನು ಹಾಳಾಗ್ತದೆ, ಏನಾದರೂ ಫುಡ್ ಪಾಯ್ಸನ್ ಆದರೆ ಶರೀರ ಹಾಳಾಗ್ತದೆ, ಕೆಟ್ಟದ್ದನ್ನು ತಿಂದರೆ, ಕೆಟ್ಟದ್ದನ್ನು ಕುಡಿದ್ರೆ, ಕೆಟ್ಟದ್ದನ್ನು ಆಲೋಚನೆ ಮಾಡಿದರೆ, ಅತಿ ಟೆನ್ಷನ್ಗಳಾದರೆ ಏನಾಗ್ತದೆ ಮನುಷ್ಯ. ಇದೇ ರೀತಿ ನಮ್ಮ ದೈವಾರಾಧನೆಯ ನಿಯಮಗಳು ಇವತ್ತು ದೈವಾರಾಧನೆ ನಿಯಮಗಳಲ್ಲಿ ಇಟ್ಟಂಥ ಎಲ್ಲ ದರ್ಶನಗಳು ಜ್ಯೋತಿಷಗಳಲ್ಲಿ ಬರುವಂಥದ್ದು ಯಾವುದು? ಎಲ್ಲ ಒಂದೇ. ಈಗ ಪ್ರೇತ ಬಾಧೆ, ಬ್ರಹ್ಮರಕಶ, ಅದು ಇದು ಹತ್ತು ಹನ್ನೊಂದು ಗಂಟೆಗೆ ಎಲ್ಲಿಂದ ಬರೋದು ಪ್ರೇತ ಬಾಧೆ, ಎಲ್ಲಿಂದ ಬರುವಂಥದ್ದು? ನಾನು ಹೇಳುವಂಥದ್ದು ಆ ಒಂದು ಹತ್ತಿಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಇದ್ದದ್ದು ಯಾಕೆ ಬರ್ತಾ ಇದೆ ಈಗ? ಎಲ್ಲ ಕಡೆಯೂ ಈಗ ಏನಾಗಿದೆ ಅಂತ ಹೇಳಿದರೆ, ಕುಟುಂಬ ಪದ್ಧತಿ ಆಗಲಿ, ದೈವಾರಾಧನೆಯಲ್ಲಿ ಜನರನ್ನು ಒಂದು ನಂಬಿಕೆಯಾಗಿ ಜನರಿಗೆ ಆತ್ಮಧೈರ್ಯ ತುಂಬುವಂಥ ಪರಿಸ್ಥಿತಿಯಿಂದ ಹೊರಬಂದೀಗ ಜನರನ್ನು ಬೆದರಿಸುವ, ಹೆದರಿಸುವ ಮಾನಸಿಕತೆಗೆ ದೂಡುವಂಥ ಕೆಲಸಗಳಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇಂಥಗಳು ವಿಚಾರಗಳು ಬಂದರೆ ಅದನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ. ಮತ್ತು ಹತ್ತು ಗಂಟೆಗೆ ಹನ್ನೊಂದು ಗಂಟೆಗಳ ದೈವಗಳು ಬರುವುದಿಲ್ಲ. ಹಾಗಂತೇಳಿ ಇದರ ಮೇಲೆ ನಮ್ಮ ಹಿರಿಯರಿಗೆ ನಂಬಿಕೆ ಇರಲಿಲ್ಲ ಅಂತಲ್ಲ, ನಂಬಿಕೆ ಈಗಲೂ ಇದೆ, ಆಗಲೂ ಇದೆ. ಒಂದು ಮಗುವನ್ನು ಜಾತಕಾದಿಗಳಿಗೆ ಮಧು ಒಂದು ಮಗು ಹುಟ್ಟಿದ ನಂತರವೂ ಅದನ್ನು ಮೂರು ವಿಭಾಗಗಳಲ್ಲಿ ನಾವು ಒಬ್ಬ ವ್ಯಕ್ತಿಯನ್ನು ಗುರುತಿಸ್ತೇವೆ. ಅದು ದೇವಗಣ, ಮನುಷ್ಯಗಣ, ರಾಕ್ಷಸಗಣ ಅಂತ. ದೇವಗಣವು ನಾವು ಸತ್ಯ, ಮನುಷ್ಯಗಣ. ಅದಕ್ಕೆ ನಾನು ಮೊದಲಿಗೆ ಹೇಳಿದ್ದು, ನಾವು ನಾವು ಪರಮಾತ್ಮನನ್ನೂ ನಂಬಿದ್ದೇವೆ, ಮಹಾತ್ಮನನ್ನೂ ನಂಬಿದ್ದೇವೆ, ಆತ್ಮವನ್ನು ನಂಬುವವರು ನಾವು. ಇದೆಲ್ಲ ಮೂರಕ್ಕೆ ಸಮ ಇದಿದೆ. ಪರಮಾತ್ಮ ಅಂತ ಹೇಳಿದರೆ ನಮಗೆ ಶಿವನಿಗೆ ಸಮನಾದರೆ, ಮಹಾತ್ಮರು ಯಾರಂತ ನಮ್ಮ ದೈವಗಳಾದರೆ, ಆತ್ಮಗಳು ನಮ್ಮ ಸತ್ತಂಥವರು. ಇದು ಬಿಟ್ಟರೆ ಅತಂತ್ರ ಸ್ಥಿತಿಯಲ್ಲಿರುವಂಥ ಕೆಲವು ಆಕ್ಸಿಡೆಂಟ್ಗಳಲ್ಲಿ ಮತ್ತೆ ಮತ್ತೆ ನಿಮಗೆ ಅಪಸ್ಮರ ಬಾಧೆ, ರೋ ಕಠಿಣವಾದಂಥ ಕಾಯಿಲೆಯಿಂದ ಸತ್ತವರು, ಒಡೆದಾಟಗಳಿಂದ ಸತ್ತವರು, ಒಂದು ಆತ್ಮಕ್ಕೆ ಆತ್ಮಹತ್ಯೆ ಮಾಡಿಕೊಂಡವರು, ಆತ್ಮವನ್ನು ಒಂದು ಆತ್ಮಕ್ಕೆ ಒಂದು ಆಸೆ ಇದ್ದು ಒಂದು ಆತ್ಮವು ಹತ್ಯೆಯಾದಾಗ ಅದೊಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವ್ಯತಿರಿಕ್ತವಾದ ಕೆಲಸಗಳಾಗ್ತಾ ಇದೆ ಆಗ್ತದೆ. ಅದನ್ನು ಬಿಡಿಸುವಂಥ ಕ್ರಮವು ದೈವದ ಕೈಯಲ್ಲೇ ಇರುವಂಥದ್ದು, ದೈವವೇ ಬಿಡಿಸುವಂಥದ್ದು. ಅದಕ್ಕೆ ಕಠೋರವಾದಂಥ ವಿಚಾರಗಳಿಲ್ಲ. ಹಾಗಾದರೆ ಅಂಥ ಆತ್ಮಗಳ ಸಮಸ್ಯೆಗಳು ಇದೆ. ಬ್ರಹ್ಮರಾಕ್ಷಸ ಎಂಬುದು ಒಂದು ಹೆಸರಿನಿಂದ ಸೂಚಿತವಾಗಿದೆ ವಿನಃ ಅದಕ್ಕೊಂದು ಹೆಚ್ಚುವರಿಯಾದಂಥ ಮಹತ್ವಗಳು ಏನೂ ಇಲ್ಲ. ಅದಕ್ಕೆ ತ್ರೀ ಸ್ಟಾರ್ಸ್ ಅಂತ ಅಂಥ ಒಂದು ಗ್ರೇಡ್ಗಳು ಅಂಥದ್ದೇನಿಲ್ಲ. ಅದು ಜನರು ಅದನ್ನು ಮಾಡ್ಕೊಂಡು ಹೋಗಿದ್ದಾರೆ. ಎದುರಿಸಿ ಅದನ್ನು ದೊಡ್ಡ ಮಟ್ಟಕ್ಕೆ ಹೇಳಿದಾಗ ನಿಮಗೆ ಭಯ. ಜನರಿಗೆ ಏನು ಬೇಕೀಗ? ಈಗ ಎಲ್ಲರಿಗೂ ಬೇಕು, ಎದುರಿನವನನ್ನು ಎದುರಿಸಬೇಕು. ನನ್ನ ಹತ್ರ ಒಂದು ಸಮಸ್ಯೆಯನ್ನು ಕೇಳ್ಕೊಂಡು ಬಂದಾಗ ಅವನಿಗೆ ಧೈರ್ಯ ತುಂಬುವ ಬದಲು ಆತನನ್ನು ಎದುರಿಸುವ ಕೆಲಸಗಳಾಗ್ತಾ ಇದೆ. ಇದು ಎಲ್ಲವೂ ನಮ್ಮ ತುಳುನಾಡಿನ ನಿಯಮಗಳಲ್ಲಿ ಇಂಥ ಅನೇಕ ವಿಚಾರಧಾರೆಗಳು, ನಂಬಿಕೆಗಳ ವಿಚಾರಗಳು ಇದೆ ಸತ್ಯ. ಎಲ್ಲದರಲ್ಲೂ ನಾವು ದೈವತ್ವವನ್ನು, ಪ್ರೇತತ್ವವನ್ನು ಎಲ್ಲವನ್ನೂ ನಾವು ನೋಡಿದವರೇ. ಇದು ನಾವ್ಯಾರು ಇಲ್ಲಿ ನಾಸ್ತಿಕರು ಅಲ್ಲ. ಆದರೆ ಯಾರು ಯಾರಿಗೂ ಭಯಗ್ರಸ್ತರನ್ನಾಗಿ ಮಾಡಬೇಡಿ. ಒಂದು ವೇಳೆ ಅಂಥ ಅನುಭವಗಳು ಏನಾದರೂ ಬಂದರೆ, ಶರೀರಕ್ಕೆ ಒಂದು ದರ್ಶನದ ಕೆಲವೆಲ್ಲ ಬಂದರೂ ಕೂಡ ಒಂದು ರಾಜ್ ಒಂದು ವೈದ್ಯಕೀಯವಾಗಿ ಪರೀಕ್ಷೆಗಳನ್ನು ಮಾಡಿಕೊಂಡು ಜನರನ್ನು ಅಂಥ ಸಮಸ್ಯೆಯಿಂದ ಹೊರತನ್ನಿ. ಮಾನ ಮಾನವನಿಗೆ ಅಂದರೆ ಒಂದು ಈಗಿನ ಸ್ಥಿತಿ ನೋಡುವಾಗ ನಾವು ಕಣ್ಣು ನಾವು ಮತ್ತೆ ನಾವು ಯಾವ ಯುಗಕ್ಕೂ ಹೋಗ್ತಾ ಇದ್ದೇವೆ ಅಂತ ಆಗ್ತಾ ಇದೆ ಒಮ್ಮೊಮ್ಮೆ. ತುಳುನಾಡಿನಲ್ಲಿ ಒಂದು ಸತ್ಯ ಇಡೀ ಪ್ರೇತಾತ್ಮವು ಸತ್ಯ, ದೈವಾರಾಧನೆಯು ಸತ್ಯ, ದೇವತಾರಾಧನೆ ಎಲ್ಲವೂ ಸತ್ಯ. ಇದರ ಹಿಂದೆ ನೋಡಿ, ಎಲ್ಲ ಒಂದೊಂದು ವಸ್ತುಗಳನ್ನು ಈಗ ನಾವು ಪ್ರಮೋಷನ್ ಮಾಡ್ತಾರೆ ಟಿ ವಿಗಳಲ್ಲಿ, ಅದೇ ರೀತಿ ಆಗಿದೆ. ಯಾಕಂತ ಹೇಳಿದರೆ ಇಂಥ ಈ ಒಂದೊಂದು ಬ್ರಹ್ಮ ಬ್ರಹ್ಮರಕ್ಕಸರನ್ನ ಪ್ರೇತಗಳನ್ನು ಇಂಥ ಜನರನ್ನು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿಬಿಟ್ರೆ ಇದಕ್ಕೆ ಇದರದೇ ಆದಂಥ ಪ್ರೇತೋದ್ಯಮಗಳು ಪ್ರೇತೋದ್ಯಮಿಗಳು ಅಂತ ಇದ್ದಾರೆ. ಪ್ರೇತ ಬಿಡಿಸುವವರು, ಅದೇನೇ ಉದ್ಯಮ ಇಟ್ಕೊಂಡವರು, ಹಣ ಅವರೆಲ್ಲ ಇದನ್ನು ಇದು ಮಾಡ್ತಾ ಇದ್ದಾರೆ. ಜನರು ಯಾರು ಇದಕ್ಕೆ ಭಯಭೀತರಾಗಬೇಡಿ. ಯಾಕಂತ ಹೇಳಿದರೆ ಇಂಥ ವಿಚಾರಗಳಿಂದಲೇ ಇವತ್ತು ಎಲ್ಲಿ ತನಕ ಅಂತ ಹೇಳಿದರೆ ಒಂದು ಕುಟುಂಬ ಪದ್ಧತಿಯಲ್ಲಿ ಇರ್ಬೋದು, ಗ್ರಾಮ ಪದ್ಧತಿಯಲ್ಲಿ ಇರ್ಬೋದು, ಎಲ್ಲಿಯ ತನಕ ಅಂತ ಹೇಳಿದರೆ ಜನರನ್ನು ಸೇರಿಸಿ ಒಂದು ದೇವಸ್ಥಾನ ಕಟ್ಟುವಲ್ಲಿ ನಿಮಗೆ ಎಲ್ಲ ಕಡೆಯಿಂದ ಮರದ ಕೆಲಸದಿಂದ ಕಮಿಷನ್ ಬರ್ತದೆ, ವಾಸ್ತುಗಾರನಿಗೆ ಕಮಿಷನ್ ಕೊಡಬೇಕು, ಅದನ್ನು ಗ ಮಾಡುವವನಿಗೆ ಕಮಿಷನ್ ಕೊಡಬೇಕು. ಈ ಕಮಿಷನ್ ದಂಧೆಗಳಲ್ಲೆಲ್ಲ ದುರ್ ನುಡಿಯೋರು ಇಂಥ ಒಂದು ಪ್ರೇತಗಳನ್ನು, ಇಂಥ ಬ್ರಹ್ಮ ರಾಕ್ಷಸರನ್ನು ಬಿಡುವಂಥದ್ದು ಎಲ್ಲ ವೈದಿಕತೆಯಿಂದ ಹಿಡಿದದ್ದು, ವಾಸ್ತು ಹೇಳುವವನು ಹಿಡಿದದ್ದು, ಅದಕ್ಕೆ ಏರ್ ಯಾನಿ ಏನೇನು ಬೇಕು ಎಲ್ಲರ ಒಳಗಡೆ ಅವರವರೊಳಗಡೆ ಕಮಿಷನ್ ವ್ಯವಹಾರಗಳು ಒಂದು ಕೋಟಿಯಲ್ಲಿ ಮೂವತ್ತು ಲಕ್ಷಕ್ಕೂ ಮಿಕ್ಕಿ ಕಮಿಷನ್ಗಳು ಹೋಗ್ತಾ ಇದೆ. ಒಂದು ಕುಟುಂಬ ಪದ್ಧತಿಯಲ್ಲಿ ಅಷ್ಟೇ ಒಂದು ಒಬ್ಬ ಯಜಮಾನ ಈಗ ಆರಂಭ ಆಗಿದೆ. ಮುಂಚೆ ಇದಿಲ್ಲ, ಆ ಯಜಮಾನ ಯಜಮಾನ ಅಂತ ಒಂದು ಗೌರವಯುತ ವ್ಯಕ್ತಿ ಆಗಿರ್ತಾನೆ. ಈಗ ಆಗಲ್ಲ. ಈಗ ಆತ ಎಲ್ಲ ಒಂದು ಫೈನಾನ್ಸ್, ಒಂದು ಕಂಟ್ರೋಲ್, ಒಂದು ಆರ್ಥಿಕತೆಯನ್ನು ಕಂಟ್ರೋಲ್ ಮಾಡ್ತಾನೆ. ಅವನು ನಿಮಗೆ ಕ ನಿಮಗೆ ಆಜ್ಞೆ ಕೊಡ್ತಾನೆ. ಒಂದು ರಾಜಾಜ್ಞೆ ಎಲ್ಲ ಇದ್ದಾಗ, ತೊಗಲಕ್ ಕಾಲದ ಈ ಸುಲ್ತಾನ್ ಕಾಲದೆಲ್ಲ ಇದ್ದಾಗೆ, ನೀನು ಇಪ್ಪತ್ತು ಸಾವಿರ ಒಂದು ತಲೆಗೆ ಕೊಡು, ಕೊಡದಿದ್ದರೆ ನಿನಗೆ ನಿನಗೆ ಆಗಲಿಲ್ಲ ಅಂತಾದರೆ ನೀನು ಮತ್ತೆ ನಿನ್ನನ್ನು ಹದಿನಾರಕ್ಕೆ ಸೇರಿಸುವುದಿಲ್ಲ, ನೀನು ಬರಬೇಡ. ಒಂದು ತಲೆಗೆ ಎಷ್ಟು ನೋಡಿ, ಹೆಂಗಸರ ತಲೆಗೆ ಜಾಸ್ತಿ ಹಣ ಕ ಇರು ಜಾಸ್ತಿ ಕಟ್ತಾರೆ ಬಡ. ಇದು ಏನು ಮಾಡೋದು, ಯಾಕೆ ಈ ಸ್ಥಿತಿ ಆಗ್ತಾ ಇದೆ? ಇಂಥ ಸ್ಥಿತಿಗಳು ಇವರಿಗೆ ಇದು ಇದರ ಹಿಂದುಗಡೆ ಇಂಥ ಕೆಟ್ಟ ಧಾರ್ಮಿಕತೆಯ ಮಾಫಿಯಗಳು ಆಗುವಂಥ ವಿಚಾರಗಳಿದೆಲ್ಲ. ಜನರೇ ಯಾರು ಭಯಗ್ರಸ್ತರಾಗಬೇಡಿ. ಎಲ್ಲಿಯವರೆಗೆ ನಮ್ಮ ಕುಟುಂಬದ ದೈವವೋ ಗ್ರಾಮ ದೈವವೋ ನಮ್ಮ ಕೈ ಹಿಡಿತದ ಅಲ್ಲಿಯವರೆಗೆ ಅನ್ಯ ಶಕ್ತಿಗಳು ನಮ್ಮನ್ನು ಮುಟ್ಲಿಕ್ಕೆ ಆಗುವುದಿಲ್ಲ, ಆಗುವುದಿಲ್ಲ. ದೈವಗಳೇ ನಮ್ಮ ನಂಬಿಕೆಯ ವಸ್ತು. ಈ ಬಗ್ಗೆ ಜನರಿಗೆ ಈಗ ಭಯಪಡುವಂಥ ಅಗತ್ಯ ಇಲ್ಲ. ಯಾಕಂದರೆ ಈಗ ಈ ಸಮಯದಲ್ಲಿ ಎಲ್ಲ ಕಡೆ ಕರೆಂಟ್ಗಳಿರ್ತದೆ, ಎಲ್ಲ ದೇವಸ್ಥಾನಗಳಲ್ಲೂ ರಾತ್ರಿ ಹಗಲು ನಿಮಗೆ ಕರೆ ಕರೆಂಟು ಉಳಿತದೆ, ಜೊತೆಗೆ ಒಬ್ಬ ಸೆಕ್ಯೂರಿಟಿ ಇರ್ತಾನೆ. ದೇವರನ್ನೇ ಕಾಯಲಿಕ್ಕೆ ಒಬ್ಬ ಸೆಕ್ಯೂರಿಟಿ ಸೃಷ್ಟಿಯಾದಂದಾಗ ಹಾಗಾದರೆ ಈ ಬ್ರಹ್ಮರಕ್ಕಸನ್ನು ಓಡಿಸ್ಲಿಕ್ಕೆ ಆಗುದಿಲ್ವಾ? ಆಗಿರುವಾಗ ಇದು ಎಲ್ಲವೂ ಇದರ ಹಿಂದೆ ಒಂದು ಮಾಫಿಯಾ ಮತ್ತು ಇದರ ಹಿಂದುಗಡೆ ಒಂದು ಜನರನ್ನು ಭಯಭೀತರನ್ನಾಗಿಸುವ ವಿಚಾರಗಳಿದೆ. ಹಾಗಂತೇಳಿ ದೈವ ದೇವರುಗಳಾಗಲಿ ಅಂಥ ಶಕ್ತಿಗಳಾಗಲಿ ಅದು ಅಷ್ಟೇ ಸತ್ಯ, ಅದನ್ನು ನಾವು ಅಲ್ಲ ಅಂತ ಹೇಳುವಂಥದ್ದಲ್ಲ. ಆದರೆ ಮನಸ್ಸಿಗೆ ಎದುರಿಸುವಂಥ ಕೆಲಸಗಳನ್ನು ಮಾಡಬೇಡಿ, ಬೆದರಿಸುವಂಥ ಕೆಲಸವನ್ನು ಮಾಡಬೇಡಿ, ಅದರಿಂದ ನೀವು ಪಾಪದವರನ್ನು ಲೂಟಿ ಮಾಡಿ ಹಣ ಮಾಡುವಂಥ ಕೆಲಸಗಳನ್ನು ಮಾಡಬೇಡಿ. ಜನರಿಗೆ ಸತ್ಯಾಂಶವನ್ನು ಕೊಡಿ. ನಿಜವಾಗಿಯೂ ನಮ್ಮ ದೇವ ದೇವಸ್ಥಾನ ಕುಟುಂಬದ ಮನೆಗಳು ಯಾಕೆ ಈ ಸ್ಥಿತಿ ನಿರ್ಮಾಣ ಆಗಿದೆ, ಇದು ಬರುವುದೇ ಇಲ್ಲ ನಿಮಗೆ ಯಾವ ಪ್ರಶ್ನೆಯಲ್ಲಿ ಸಹ. ಆಗಿರುವಾಗ ಮುಂದಿನ ದಿನ ಎಲ್ಲರಿಗೂ ನಾವು ಹೇಳುವಂಥದ್ದು ಯಾರಿಗೂ ನೋವಾದರೂ ನೇರ ಕೊಡ್ತಾ ಇದ್ದೇವೆ. ಆದರೆ ನಮ್ಮ ಮುಂದೆ ಒಂದು ಯುವ ಜನತೆ, ಯೂತ್ ಇದೆ, ಅವರಿಗೆ ತಪ್ಪು ಸಂದೇಶಗಳು ಹೋಗಬಾರ್ದು. ಪ್ರೇತ ಇರಲಿ ಏನೇ ಇರಲಿ ಅಂಥದ್ದು ನಿಮ್ಮ ಗಮನಕ್ಕೆ. ದೈವಾರಾಧನೆಗೆ ಸಂಬಂಧಿಸಿದಂಥ ವಿಚಾರದಲ್ಲಿ ಎಲ್ಲಿಯೂ ಒಂದು ಪ್ರೇತ ಇದೆ, ಪ್ರೇತಾತ್ಮ ಇದೆ, ಸಮಸ್ಯೆಗಳಿದೆ, ರಾತ್ರಿ ಕಾಣ್ತದೆ ಅಂತ ಹೇಳಿದ್ರೆ thammannashettyಗೆ ನೇರ ಕರೆ ಮಾಡಿ ಆ ಜಾಗಕ್ಕೆ ಬರ್ತಾನೆ. ಇಲ್ಲ ಆ ವಿಷಯದಲ್ಲಿ ನೇರ ಎದುರು ಎದುರು ಚರ್ಚೆ ಮಾಡಿ ಇಲ್ಲಿ ನಿಜವಾಗಿಯೂ ಪ್ರೇತದ ಉಪದ್ರವ, ಮಾನವನ ಉಪದ್ರವ ಅಂತ ನಾವು ನಿಮ್ಮಲ್ಲಿ ಚರ್ಚೆ ಮಾಡ್ತೇವೆ. ನಾವು ಸ್ಪಷ್ಟತೆಯನ್ನು ನಾವು ಕೊಡ್ತೇವೆ. ನಾವು ಈಗ ಎಲ್ಲ ಕಡೆಗಳಲ್ಲಿ ಸಮಸ್ಯೆಗಳಾದದ್ದು ಮಾನವನ ಸಮಸ್ಯೆ, ಮಾನವನಿಂದಾಗಿ ಪ್ರೇತ ಬ್ರಹ್ಮರಕ್ಕಸನ ಸಮಸ್ಯೆಗಳಲ್ಲ. ಮಾನವನ ನಿಮಗೆ ಮ ತಪ್ಪು ಮಾರ್ಗದರ್ಶನದಿಂದ ಜನರಿಗೆ ಕೊಡುವಂಥ ತಪ್ಪು ಚಿಂತನೆಗಳಿಂದ ಸಮಸ್ಯೆಗಳಾದದ್ದು ಇಲ್ಲಿ ಆಗುವಂಥದ್ದು. ಆಗಿರುವಾಗ ಇಂಥ ಎಲ್ಲ ವಿಚಾರಕ್ಕೂ ನಮಗೆ ನಮ್ಮ ನಷ್ಟಕ್ಕೆ ದೈವ, ನಮ್ಮ ರೋಗಕ್ಕೆ ದೈವ, ನಮ್ಮ ಪ್ರೇತಗಳು ಎಲ್ಲ ನಮ್ಮ ಅನ್ ನಮ್ಮಿಂದ ಏನೇನು ನಮಗೆ ಋಣಾತ್ಮಕ ವಿಚಾರಗಳಿದೆ ಎಲ್ಲವನ್ನು ದೈವ ದೇವರಿಗೆ ನಮ್ಮ ತಲೆಗೆ ಕಟ್ತಾ ಬರ್ತೇವೆ, ನಾವು ಬರ್ತಾ ಇರ್ತೇವೆ. ಇದು ಇದು ಸರಿಯಾದ ಕ್ರಮಗಳಲ್ಲ. ಎಲ್ಲದಕ್ಕೂ ನಿಮಗೆ ಪ್ರೇತ ಕಾಣ್ತದೆ, ಪ್ರೇತ ಸಮಸ್ಯೆ ಕೊಡ್ತದೆ, ಪ್ರೇತ ಕೊಳ್ತದೆ. ಹಾಗಾದರೆ ಪ್ರೇತಗೆ ನಾನು ಹೇಳುವಂಥದ್ದು, ಹಾಗಾದರೆ ಎಲ್ಲಿಯಾದರೂ ಅಂಥ ಪ್ರೇತ ಸಿಕ್ಕಿದರೆ ಖಂಡಿತವಾಗಿ ನಾನು ಹಾಗೆ ಹೇಳಿದಾಗೆ ಒಂದು ಪರ್ಸನಲ್ ಲೋನ್ ತೆಗೆಸಿ ಇಂಥ ಪ್ರೇತಗಳ ಕೈಯಲ್ಲಿ ಸೀಸ್ ಮಾಡ್ಕೊಂಡು ಹೋಗಲಿ. ಹಾಗಾದರೆ ಪ್ರೇತೋತ್ಸವ ನಿಲ್ಲ, ಹಾಗಾದರೆ ಆಗಲಿ ಅಂತೇಳಿ ಪ್ರೇತೋ ಪ್ರೇತಗಳ ಮೇಲೆ ನೀವು ಆ ಥರ ಇದ್ದರೆ ಮೈಕ್ರೋ ಫೈನಾನ್ಸ್ ಮತ್ತು ಇಂಥ ಒಂದು ಪರ್ಸನಲ್ ಲೋನ್ಗಳಿದ್ದರೆ ತಗೊಳ್ಳಿ. ಯಾಕಂದರೆ ಎಲ್ಲದಕ್ಕೂ ಸಿಗ್ತದೆ, ಇದು ಇದಕ್ಕೆ ಯಾಕೆ ಸಿಕ್ಕೋದಿಲ್ಲ? ಅದು ನನ್ನ ಈ ರೀತಿಯ ಚಿಂತನೆಗಳನ್ನು ಮಾಡಬೇಕಾಗ್ತದೆ ಮುಂದಿನ ದಿನ. ಯಾರು ಹೆದರುವಂಥ ಅಗತ್ಯ ಇಲ್ಲ. ಪ್ರೇತಾತ್ಮ ಇದು ಎಲ್ಲವೂ ಎಲ್ಲ ಕಡೆಯೂ ನಿತ್ಯ ನಿರಂತರ ನಡೀತಾ ಇದೆ. ನಮ್ಮ ಸುತ್ತಮುತ್ತವೇ ಒಂದು ಮೃತ್ಯು ಅಂತ ಇರ್ತದೆ, ನೆನಪಿಡಿ. ನಾವು ಕರೆಂಟಿಗೆ ಆಚೆ ಈಚೆ ನೋಡೋಕೆ ಸ್ವಿಚ್ ಹಾಕ್ಬೋದು, ಗಾಡಿಯಲ್ಲಿ ಹೋಗೋ ನಮ್ಮ ಸುತ್ತಮುತ್ತ ಮೃತ್ಯುವು ಆವರಿಸಿಕೊಂಡಿರ್ತದೆ. ಒಂದಷ್ಟು ಅಗೋಚರವಾದ ಶಕ್ತಿಗಳು ಆರಾಧನೆ ಮಾಡ್ತದೆ. ನಮ್ಮ ಸುತ್ತ ಒಂದು ದೇವಿ ಪ್ರಭಾವಲಯವೂ ಇದೆ. ನಮ್ಮ ವಿಚಾರ ನಮ್ಮ ಸುತ್ತಮುತ್ತ ಒಂದು ಪರಮಾತ್ಮನ ಒಂದು ಒಂದು ನ್ಯಾಸವೂ ಇದೆ. ಇದು ಎಲ್ಲವನ್ನು ನಾವು ಅರ್ಥೈಸ್ಕೊಂಡು ಹೋಗಬೇಕು. ಜನರಿಗೆ ಈಗ ಬರೇ ಪ್ರೇತ ಬರೇ ಬ್ರಹ್ಮರ ಕಥೆ ಹೇಳುವಂಥದ್ದು ತಪ್ಪಾದ ಸರಿಯಾದ ಕ್ರಮ ಅಲ್ಲ. ಇದು ಜನರನ್ನು ಭಯಪಡಿಸಲಿಕ್ಕೆ ಬೇಕಾಗಿ ಮಾಡುವಂಥದ್ದು.